ಯಾರು ಕೇಸರಿ ಶಾಲ್ ತಡೆಯಕ್ಕೆ ನೀವ್ಯಾರು? ಏನ್ ಅಧಿಕಾರ ಇದೆ ನಿಮ್ಗೆ? ಯಾರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದು?
ಇವರ ಇನ್ಸ್ಪೆಕ್ಟರ್
ಏ ಬನ್ರಿ ಇಲ್ಲಿ, ಯಾರು ಇನ್ಸ್ಪೆಕ್ಟರ್ ಬಂದಿರೋದು? ಕೇಸರಿ ಶಾಲನ್ನು ತಗೊಂಡು ಹೋಗ್ಬಾರ್ದು ಅಂತ ಎಲ್ರಿ ಇದೆ ಕಾನೂನು?
ಸರ್. ರೋಲ್ ಕಾಲಲ್ಲಿ ಹೇಳಿದ್ದಾರೆ, ಕಪ್ಪು ಬಟ್ಟೆಗಳು, ಕೇಸರಿ ಶಾಲ್ಗಳು ಇವು ಯಾವುದನ್ನು ಸಹ ಬಂಡಲ್ ಸಹ ಬಿಡಬೇಡಿ ಅಂದ್ಬಿಟ್ಟು. ಅದನ್ನ ಚೆಕ್ ಮಾಡಿ ಬಿಡ್ತಾ ಇದ್ದೀವಿ ಸರ್. ಅದರಿಂದ ಐವತ್ತು ಶಾಲ್ಗಳು ಬಂದಿದೆ ಸರ್. ಅದನ್ನ ಸ್ಟಾಪ್ ಮಾಡಿದ್ವಿ.
ನಮ್ಗೆ bjp ಶಾಸಕರು ನಾವು ಹಾಕೊಳಕ್ ತಗೊಂಡು ಹೋಗ್ತಾ ಇದೀವಿ. ರೈಟಿಂಗ್ ನಲ್ಲಿ ಇದ್ರೆ ತೋರಿಸಿ. ರೈಟಿಂಗ್ ನಲ್ಲಿ ತಗೊಂಡು ಹೋಗ್ಬಾರ್ದು.
ಸರ್ ಮಾತಾಡಿದೆ, ಅವ್ರು ಇನ್ಸ್ಪೆಕ್ಟರ್ ಬರ್ತಾ ಇದ್ದಾರೆ. ನಿಮ್ಗೆ ಡೈರೆಕ್ಷನ್
ಅಲ್ಲ, ಇಲ್ಲಿ ಮೆಂಬರ್ಸ್ ಕೆಳಗಡೆ.
ಸರ್. ಡಬಲ್ ಒನ್
ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಅನ್ಬಿಟ್ಟು ಆರ್ಡರ್ ಇದೆಯಂತೆ.
ಸರ್, ನಾವು ಅವಮಾನ ಮಾಡಿಲ್ಲ ಸರ್. ನಾವು ಅವಮಾನ ಮಾಡಿಲ್ಲ ಸರ್, ಸ್ಟಾಪ್ ಮಾಡಿದ್ದೀವಿ ಅಷ್ಟೇ ಸರ್.
ಆರ್ಡರ್ ತೋರಿಸಿ. ಕೇಸರಿ ಶಾಲ್ ತಗೊಂಡು ಹೋಗ್ಬಾರ್ದು ಅಂತ ಆರ್ಡರ್ ಇದೆಯಂತೆ.
ನಮಸ್ತೆ ಹೇಳಪ್ಪ.
ಬಟ್ಟೆಗೆ ಅವ್ರಿಗೆ ಆರ್ಡರ್ ಇದ್ರೆ ಓಕೆ, ಅದಕ್ಕೆ ನಮಗೆ ಸಂಬಂಧ ಇಲ್ಲ.
ಯಾರಪ್ಪ ನಿಮ್ಮನ್ನೆಲ್ಲ ಈ ತರ ಆದೇಶಗಳು ಯಾರು ಕೊಟ್ಟರು ನಿಮಗೆ?
ಹೌದೌದು
ನಾವು ಇಂಡಿವಿಜುವಲ್ ಹಾಕೊಂಡು ಹೋದ್ರೆ ನೀವು ತಡಿತೀರಾ?
ಇದು ನಮ್ಮ ಇದು ಯಾರು ಡಾಕ್ಟರ್? ನೀವ್ಯಾರು ಮತ್ತೆ?
ಸರ್, ಆ ಶಾಲ್ ಇದೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಮತ್ತೆ ನಿಮ್ಗೆ ಯಾರು ಹೇಳಿದ್ದಾರೆ? ಎಲ್ಲಿದೆ ಕೊಡು. ಈ- ಬನ್ನಿ, ಇದು ಮಾಡ್ತಾರೆ, ಬನ್ನಿ, ಬಿಟ್ಕೊಂಡು ಹೋಗ್ರಿ, ಬನ್ನಿ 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 ಬನ್ನಿ, ಬಿಡ್ಲಿ.
ಏ,
ಬಿಡ, ಕೈ ಬಿಡು.
ಬಿಡು.
ಬಿಡು, ಕೈ ಬಿಡು. ನೀನ್ ಕೈ ಬಿಡು.
ಏನ್ರಿ ಅದು? ಅಷ್ಟೆಲ್ಲ ನಮ್ಮ ಶಾಸಕನ ಹೇಳ್ತಿದ್ದೀರಿ.
ದಾದಾಗಿಲ್ಲ.
ಏನ್ ವೆರಿಫೈ ಮಾಡೋದು? ಏನ್ ವೆರಿಫೈ ಮಾಡೋದು?
ಸ್ಟೇಷನ್ ಇಲ್ಲ ಸರ್. ಇನ್ಸ್ಪೆಕ್ಟರ್ ಮೊದಲು ಸರ್ ಹೇಳಿದೆ ಸರ್, ಸ್ಟಾಪ್ ಮಾಡಿ ಅಂದ್ಬಿಟ್ಟು
ಏನ್ ವೆರಿಫೈ ಮಾಡೋದು?
ಏನ್ ಯಾರು ಯಾಕೆ ಲೆಜಿಸ್ಲೇಟರ್ಗಿಂತ ಮೇಲವರು
ಏನ್ ಶಾ- ನಮ್ಗೆ ನಮ್ಗೆ ಹಕ್ಕಿಲ್ದ ಇನ್ಯಾರಿಗೆ ಇರೋದು?
ಸರ್.
ಏನ್ ಬಾಂಬ ಇದು?
ನಮಗೆ
ನಾವು ಕಾನೂನು ಮಾಡೋದು ನಾವು, ನೀವು ಕಾನೂನು ಪಾಲನೆ ಮಾಡೋದು ನಾವು.
ನಾವು
ನೀವು ಮಾಡೋದು ಬೇಡಂತಿಲ್ಲ. ಕಾನೂನು ಇದೆಯಾ ತೋರಿಸಿ, ನೀವು ಪಾಲನೆ ಮಾಡಿ.
ತೋರಿಸಿ ರೈಟಿಂಗ್ ನಲ್ಲಿ.
ಸರ್, ಓಕೆ ಸರ್, ನಮಗೆ ಮೌಖಿಕವಾಗಿ.
ನೋ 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 ನೋ, ನಾವು ಮೌಖಿಕ ಇದೀವಲ್ಲ.
ಅವೆಲ್ಲ ಇಲ್ಲ, ಮೌಖಿಕ ಆದೇಶ ಆದೇಶ ಅಲ್ಲ. ಏನ್ ಅನ್ಕೊಂಡಿದ್ದೀರಿ ನೀವು?
ಒಳ್ಳೆ ಕತೆ. ಚಲೋ ಬರ್ರಿ.
ಏನ್ರಿ?
ಏ, ಏನ್ ಹೇಳ್ರಿ?
ಆ ಮೇಡಮ್ ಮೇಲ್ಗಡೆ ಮೇಲ್ಗಡೆನೆ ಇದು ಮಾಡ್ರಿ.
ಏ, ಏನ್?